Om Shiv Mangalam Shiv नाम मंगलम।
ॐ शिव मङ्गलम्।
ಹಲೋ ಎಲ್ರಿಗೂ ನಮಸ್ಕಾರ. ಈಗ ಬಂದಿರೋದು ನಾನು ತ್ರಯಂಬಕೇಶ್ವರ ಟೆಂಪಲ್ಗೆ. ಬೆಳಗ್ಗೆ ಆಲ್ಮೋಸ್ಟ್ ಐದು ಗಂಟೆ ಕ್ಯೂ ನಿಂತ್ಕೊಂಡಿದ್ದೆ. ಇವಾಗ ಒನ್ ಅವರಲ್ಲಿ ಆಯಿತು. ಸ್ವಲ್ಪ ಬೆಳಗ್ಗೆ ಬೇಗ ಬಂದರೆ ಬೆಟ್ರ್, ಇಲ್ಲ ಅಂದರೆ ಕಷ್ಟ ಇಲ್ಲಿ. ಹಾಗಾಗಿ ಇದೇ ತ್ರಯಂಬಕೇಶ್ವರ temple ನೋಡಿ, ಸೂಪರಾಗಿದೆ temple. ನಮ್ಮದೇನು ಬೇಲೂರು ಹಳೆಬೀಡು ಇದೆಯಲ್ಲ ಅದೇ ಥರ ಡಿಸೈನ್ ಇದೆ, ಅದೇ ಥರ ಕೆತ್ತನೆ ಇದೆ. ಬನ್ನಿ ಒಂದು ರೌಂಡ್ ತೋರಿಸ್ತೀನಿ ನಿಮಗೆ. ಅದು ನೋಡಿ, ಆ ಕಡೆಯಿಂದ ಫ್ರೀ ಕ್ಯೂ ಇದೆ, ಅದ್ರ ಅಪೋಸಿಟ್ ಬಂದರೆ ಪೇಡ್ ಇದೆ. ಆ್ಯಕ್ಚುಲಿ ಟೂ ಹಂಡ್ರೆಡ್ ರುಪೀಸು ತೊಗೋತಾರೆ ಪೇಡ್ಗೆ. ಅಲ್ಲಿಂದ ನಿಮಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಇದು ಆ್ಯಕ್ಚುಲಿ ಕ್ಯೂ ಆ ಕಡೆಯಿಂದ ಬರ್ಬೇಕು ಹಿಂಗೆ. ನೋಡಿ, ಇದೆ temple ಸೂಪರಾಗಿದೆ ಡಿಸೈನ್ ಮಾತ್ರ. ಒಳ್ಳೆ ಡಿಸೈನ್ಗಳು ಮಾತ್ರ ಒಂದೊಂದು ಕಲ್ಲಲ್ಲಿನೂ ಸೂಪರಾಗಿ ಮಾಡಿದ್ದಾರೆ, ಒಂದೊಂದು ಇದರಲ್ಲಿಯೂ ಸೂಪರಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ.
मंगलम।
शिवनाम मङ्गलम्।
ब्रह्मा विष्णु साथ में महेश मंगलम।
ब्रह्मा विष्णु साथ में महेश मङ्गलम्।
करुणा के सागर त्र्यंबकेश मंगलम।
करुणा के सागर त्र्यंबकेश मङ्गलम्।
ब्रह्मा विष्णु साथ में महेश मंगलम।
ब्रह्मा विष्णु साथ में।
ನೋಡಿ ಹೌದಾ, ಈ ಥರ ಎಷ್ಟು ನೀಟಾಗಿ ಕೆತ್ತಿದ್ದಾರೆ ಅಂದರೆ ಇವೆಲ್ಲ ಸರಗಳು ಇದು, ಹೌದಾ, ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ಸೇಮ್ ನಮ್ಮ ಬೇಲೂರು ಹಳೆಬೀಡು ಏನಿದೆ ಅದೇ ಥರನೂ ಡಿಸೈನ್ ಇದೆ ಇದು ಸಹ. ಬಟ್ ಕಲ್ಲು ಮಾತ್ರ ಬೇರೆ ಅನಿಸುತ್ತೆ, ಬಟ್ ಡಿಸೈನ್ಗಳು ಮಾತ್ರ ಅದೇ ಥರ ಇದೆ. ಇದು ಆ್ಯಕ್ಚುಲಿ ಎಕ್ಸಿಟ್, ನಿಮಗೆ ಆ ಕಡೆಯಿಂದ ಎಕ್ಸಿಟಿಂದ ಬರೋದು ಇದು. ಇದೆಲ್ಲ ಸುತ್ತಲೂ ಕಾಂಪೌಂಡ್ ಇದೆ. ಪ್ಲೇಸ್ ಮಾತ್ರ ಸೂಪರ್ ಆಗಿದೆ. ಇದು ಸಿಟಿ ಒಳಗಡೆನೇ ಇದೆ, ಇದು ಹೊರಗಡೆ ಎಂಥದಿಲ್ಲ. ಬಟ್ ನೋಡೋಕೆ ಮಾತ್ರ ಸುಂದರವಾಗಿದೆ, ಹೌದಾ, ಅದ್ಭುತ. ಒಳಗಡೆ ನಿಮಗಿದು ಪಾಂಡ್ ಶೇಪಲ್ಲಿದೆ. ಇದೇ ಆ್ಯಕ್ಚುಲಿ ಗರ್ಭಗುಡಿ, shiva ಇರೋದು. ಅದಕ್ಕೆ ಆಡೆ ಇದ್ದಾನೆ shiva. ಹಾಗಾಗಿ
मन भावन मंगलम।
त्र्यंबकेश्वर धाम मन भावन।
ಈ ಈ ಮೂರ್ತಿಗಳೆಲ್ಲ ಇವಾಗ ಇತ್ತೀಚೆಗೆ ಮಾಡಿರೋದು ಇವೆಲ್ಲ. ಇವೆಲ್ಲ ಏನು ಇದಿಲ್ಲ, ಸ್ಟೋನ್ ಬೇರೆ ಇದೆ. ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಸ್ಟೋನ್ ಇರಲ್ಲ, ಇವಾಗ ಆ್ಯಕ್ಚುಲಿ ಈ ಥರ ಸ್ಟೋನ್ ಮಾಡಿ ವೈಟ್ ಮಾರ್ಬಲಲ್ಲಿ ಮಾಡಿದ್ದಾರೆ ಅವನ್ನೆಲ್ಲ. ನೋಡಿ, ಒಂದು ಜಾಗನ ವೇಸ್ಟ್ ಮಾಡಿಲ್ಲ ಇದರಲ್ಲಿ, ಒಂದು ಈ ಜಾಗನ ವೇಸ್ಟ್ ಮಾಡಿಲ್ಲ. ಎಲ್ಲ ಕಡೆನೂ ಒಂದೊಂದು ಮೂರ್ತಿನ ಮಾಡಿದ್ದಾರೆ, ಒಂದೊಂದು ಡಿಸೈನ್ ಮಾಡಿದ್ದಾರೆ, ಹೌದಾ. ನೋಡಿ, ಅದ್ಭುತವಾಗಿದೆ.
मङ्गलं त्र्यम्बकं धाम मङ्गलम् मङ्गलं त्र्यम्बकं धाम मङ्गलम्।
शिवनाम मङ्गलम्।
ಮೂರ್ತಿಗಳು ಮಾತ್ರ ಸೂಪರ್ ಆಗಿ ಕೆತ್ತಿದ್ದಾರೆ, ಹೌದಾ? ಇಲ್ಲಿ ನೋಡಿ ಆನೆಗಳು, ಎರಡು ಆನೆನೂ ಗುದ್ದಾಡೋ ಥರ ಮಾಡಿದ್ದಾರೆ, ಹೌದಾ? ಇಲ್ಲಿ ಮಾವುತ ಹಿಡಿದು ಎಳಿತಾ ಇರೋದು. ಇಲ್ಲಿ ಆನೆಗಳು ಫೈಟ್ ಮಾಡ್ತಾ ಇರುವಾಗ ಆನೆ ಮಾವುತ ಬಿಡಿಸ್ತಾ ಇರೋದು, ಹೌದಾ? ಏನು ನೋಡಿ ಕಲೆ, ಹಾಂ, ಎಷ್ಟು ತಲೆ ಓಡಿಸಿದ್ದಾರೆ. ಇದು ನೋಡಿ ಅಂಟಿಸಿರೋದಲ್ಲ ಇದು, ಇದು ಇದೇ ಕಲ್ಲಲ್ಲೇ ಮಾಡಿರೋದು ಇದು. ಈ ಫುಲ್ ಸ್ಟೋನ್ ಇದೆಯಲ್ಲ, ಈ ಫುಲ್ ಸ್ಟೋನಲ್ಲೇ ಮಾಡಿರೋದು ಇದು, ಹೌದಾ? ಇದು ಒಂದೇ ಕಲ್ಲಲ್ಲೇ ಇದನ್ನ ಕೆತ್ತಿ ಅಂಟಿಸಿದಾರೆ ಅವ್ರು. ಈ ಕೆತ್ತಕ್ಕೆ ನೋಡಿ ಎಷ್ಟು ಗ್ಯಾಪ್ ಇದೆ, ಹೌದಾ? ನೋಡಿಲೆ ಗ್ಯಾಪ್ ಇದೆ, ಇಲ್ಲಿಂದ ಇಲ್ಲಿ ಜಾಯಿಂಟ್ ನೋಡಿ, ಹೌದಾ? ಎಷ್ಟು ನೀಟಾಗಿ ಕೆತ್ತಿದ್ದಾರೆ, ಹೌದಾ?
मङ्गलं मङ्गलं त्र्यम्बकं धाम मङ्गलम्।
ದೇವಸ್ಥಾನ ಒಳಗಡೆ ಮಾತ್ರ ಅದ್ಭುತವಾಗಿ ಕೆತ್ತಿದ್ದಾರೆ ನೋಡಿ, ಹೌದಾ? ಅಲ್ಲಿ ಒಂದು ಮೂರ್ತಿ ಇದೆ ನೋಡಿ, ಹೌದಾ? ಅಲ್ಲೊಂದು ಮೂರ್ತಿ ಇದೆ, ಅದು ನೋಡಿ ಸೂಪರ್ ಆಗಿದೆ ಮೂರ್ತಿ ಅದು, ಹೌದಾ? ಅದೆಲ್ಲ ಹೋಗಿ ಅಲ್ಲಿ ಇಟ್ಟಿರೋದು ಒಂದು ಇದರಲ್ಲಿ ಕೆತ್ತಿ, ಬಟ್ ಕೆತ್ತಿರೋದು ಮಾತ್ರ ತ್ರೀ ಡಿಯಲ್ಲೇ ಕೆತ್ತಿದ್ದಾರೆ. ಹಿಂದ್ಗಡೆಯಿಂದ ಗ್ಯಾಪ್ ಇದೆ, ಹೌದಾ? ಹಿಂದೆಯಿಂದ ಕೈ ಹಾಕಿದ್ರು ಕಾಣಿಸುತ್ತೆ, ಆ ಥರ ಮಾಡಿದ್ದಾರೆ ಮೂರ್ತಿ ಅದನ್ನು, ಹೌದಾ? ನಾರ್ಮಲಾಗಿ ಏನಂದರೆ ಎಲ್ಲ ಮೂರ್ತಿಗಳಲ್ಲಿ ಈ ಥರ ಗೋಡೆಯಲ್ಲಿ ಕೆತ್ತಿರ್ತಾರೆ, ಈ ಥರ ಗೋಡೆಯಲ್ಲಿ ಕೆತ್ತಿದ್ರೆ ಅಂಥದ್ದೇನಿಲ್ಲ, ಬಟ್ ಅದು ಮಾತ್ರ ತ್ರೀ ಡಿ ಟೈಪ್ ಮೂರ್ತಿ ಅದು. ನೀವು ಹಿಂದೆಯಿಂದ ನೋಡಿದ್ರು ಅದೇ ಥರ ಒಂದು ವಿಗ್ರಹನೇ ಕೆತ್ತಿದ್ದಾರೆ ಅನಿಸುತ್ತೆ, ಬಟ್ ಅದು ಕಲ್ಲಲ್ಲಿ ಮಾತ್ರ ವಿಗ್ರಹ ಕಟ್ಟಿದ್ದಾರೆ, ಹಿಂದ್ಗಡೆ ಗ್ಯಾಪ್ ಇದೆ ಅದು, ಹೌದಾ? ಅಷ್ಟು ಹಿಂದ್ಗಡೆಯಿಂದ ಕೆತ್ತೋದು ಒಳ್ಳೆಯದು. ಇನ್ನೊಂದು ಏನಂದರೆ ಇಲ್ಲಿ ಶಿವಲಿಂಗ ಇದೆಯಲ್ಲ, ಇದಕ್ಕೆ ಮೂರು ಮುಖ ಇದೆ. ಒಂದು ಬ್ರಹ್ಮ, ವಿಷ್ಣು, shiva, ಈ ಥರ ಮೂರು ಮುಖ ಹೊಂದೈತಂತೆ ಈ ಸ್ಟ್ಯಾಚು. ಅದೊಂದು ವಿಶೇಷ ಇಲ್ಲಿ.
मङ्गलं त्र्यम्बकं धाम मङ्गलम् मङ्गलं त्र्यम्बकं धाम मङ्गलम्।
ಇಲ್ಲೊಂದು ಪಾಂಡ್ ಇದೆ, ಕಲ್ಯಾಣಿ ಇದೆ ಇಲ್ಲೊಂದು. ಇಲ್ಲಿ ತ್ರಿಯಂಬಕೇಶ್ವರ ಇಲ್ಲಿ ಏನು ಸ್ಪೆಷಲ್ ಅಂದರೆ ಇಲ್ಲಿ ಗೋದಾವರಿ ನದಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಉದ ಉಗಮ ಸ್ಥಾನ ಅಂದರೆ ಇಲ್ಲಿ ತ್ರಿಯಂಬಕೇಶ್ವರನೇ.
शिव के चरणों में
ಇಲ್ಲೊಂದು ಕಲ್ಯಾಣಿ ಇದೆ, ಫಿಲ್ಟರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಿದೆ, ಬಟ್ ಇಲ್ಲೆಲ್ಲಿ ಬಿಡಲ್ಲ ನೋಡೋಕ್ಕೆ, ಇಲ್ಲೆಲ್ಲ ಕಂಬಿ ಹಾಕಿಬಿಟ್ಟಿದ್ದಾರೆ ನೋಡಿ. ಅದ್ಭುತ ಕೂತ್ಕೊಳ್ಳೋಕ್ಕೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
त्र्यंबकेश्वर धाम मंगलम।
धाम मङ्गलम्।
शिव के
ನೋಡಿ, ಇಲ್ಲಿ ಗಣೇಶ ಇದ್ದಾನೆ. ಇಲ್ಲಿ ಹತ್ರದಲ್ಲೇ ಒಂದು ಬೆಟ್ಟ ಇದೆ, ಬ್ರಹ್ಮಗಿರಿ ಅಂತ ಬೆಟ್ಟ ಇದೆ. ಅಲ್ಲಿಂದಾನೇ ಗೋದಾವರಿ ನದಿ ಸ್ಟಾರ್ಟ್ ಆಗುತ್ತೆ. ಅದು ಸಿಕ್ಕಾಪಟ್ಟೆ ಉದ್ದ ಇದೆ ಗೋದಾವರಿ ನದಿ. ಆಲ್ಮೋಸ್ಟು ಇದು ಮಹಾರಾಷ್ಟ್ರ ಫುಲ್ಲು ಕವರ್ ಆಗ್ಬಿಡುತ್ತೆ ಅದು.
नाम मङ्गलम्।
ॐ शिव मङ्गलं शिव नाम मङ्गलम्।
मङ्गलं त्र्यम्बकं धाम मङ्गलम्। मङ्गलं त्र्यम्बकं धाम मङ्गलम्।
शिव नाम मङ्गलम्।
ಇಲ್ಲೊಂದು ಪಿರಂಗಿನೂ ಇದೆ ಚಿಕ್ಕದಾಗಿ, ಹೌದಾ? ಒರಿಜಿನಲ್ ಪಿರಂಗಿನೂ, ಹೌದಾ? ಒಂದು ಪಿರಂಗಿ ಇದೆ ಇಲ್ಲಿ. ಇದೆಲ್ಲ ನೋಡಿ ಪಂಚಲೋಹದ ಬ್ರಾಸ್ ಇದು, ಸಿಕ್ಕಾಪಟ್ಟೆ ಗಟ್ಟಿ ಇದೆ ಇದು, ಹೌದಾ? ಇದು ಇವಾಗ ಮಾಡಿರೋದು, ಇದು ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಎಲ್ಲಿದೆ ಇದು ಹೋಲ್ ಹಾಕೋದು? ಇದಕ್ಕೊಂದು ಹೋಲ್ ಇರುತ್ತಲ್ಲ, ಎಲ್ಲಿದೆ? ಬೆಂಕಿ ಹಚ್ಚಕ್ಕೆ ಕಾಣಿಸ್ತಾನೆ ಇಲ್ಲ ಇದರಲ್ಲಿ, ಹೌದಾ? ಇಲ್ಲೊಂದು ಬೆಂಕಿ ಹಚ್ಚಕ್ಕೆ ಇರುತ್ತೆ ಹೋಲು, ಎಲ್ಲಿದೆ ಅಂತ ಗೊತ್ತಿಲ್ಲ.
शिव नाम मङ्गलम्।
मङ्गलं त्र्यम्बकं धाम मङ्गलम्। मङ्गलं त्र्यम्बकं धाम मङ्गलम्।
शिव नाम मङ्गलम्।
ಇದೆಲ್ಲ ಆಫೀಸ್ ಇದೆ, ಬಟ್ ಹಳೆ ಮನೆ ಒಂದು ಗಡಿಯಾರ ಇದೆ ನೋಡಿ ಇಲ್ಲಿ, ಹೌದಾ? ಅವಾಗಿನ ಕಾಲದಲ್ಲೇ ಮಾಡಿರೋದು ಅದು ಗಡಿಯಾರ ನೋಡಿ, ನಿಂತಿದೆ ಅದು ಗಡಿಯಾರ. ಬಟ್ ಬಟ್ ಸೂಪರ್ ಆಗಿದೆ ಗಡಿಯಾರ. ಹಳೇ ಮನೆ, ಮನೆ ನೋಡಿದ್ರೆ ಹೆಂಗೆ, ಹೌದಾ? ಮನೆಗೂ ಒಂದು ಡಿಸೈನ್ ಮಾಡಿದ್ದಾರೆ, ಕತ್ತಿ, ಆಮೇಲೆ ಅದು ಇದು ಆ ಶರ್ಟ್ ಮೇಲೆ ಇದು ಕವಚ ಹಾಕೋದು, ಅದೆಲ್ಲ ಏನೇನೋ ಮಾಡ್ಕೊಂಡಿದ್ದಾರೆ ಇಲ್ಲಿ, ಹೌದಾ?
दर्शन करने से मिटते पाप मंगलम।
दर्शन करने से मिटते पाप मंगलम।
दूर होते दुख संताप मंगलम।
दूर होते दुख संताप मंगलम। शिव नाम मंगलम।
ॐ शिव मङ्गलं शिव नाम मङ्गलम्।
ನೋಡಿ ಅದ್ಭುತ, ಮೇಲೇನೂ ಬಿಟ್ಟಿಲ್ಲ ನೋಡಿ, ಮೇಲೇನೋ ಅಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ, ಹೌದಾ? ನೋಡಿ ಮೇಲೇನೋ ಎಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಮೇಲ್ಗಡೆ ಗೋಪುರ
मङ्गलं त्र्यम्बकं धाम मङ्गलम्।
शिव नाम मङ्गलम्।
ನಮ್ಗೆ ಅಲ್ಲಿನೂ ಸಹ ಡಿಸೈನ್ಗಳು ಸಿಗ್ತಾವೆ. ಅಷ್ಟು ಮೇಲೇನೂ ನಮ್ಗೆ ಕಾಣಿಸಲ್ಲ, ಬಟ್ ನಾವು ಬರಿಗಣ್ಣಿಂದ ನೋಡಿದ್ರೆ ಕಾಣಿಸುತ್ತೆ, ಈ ಕ್ಯಾಮ್ರಾಯಿಂದ ಕಾಣಿಸ್ತಾ ಇಲ್ಲ. ಬಟ್ ಅಲ್ಲಿನೂ ಸಹ ಡಿಸೈನ್ ಮಾಡಿದ್ದಾರೆ ಎಷ್ಟು ನೀಟಾಗಿ, ಹೌದಾ? ಅಷ್ಟು ದೂರಿಂದ ಕೆತ್ತನೆಗಳು ಎಷ್ಟು ನಾಜೂಕಾಗಿ ಮಾಡಿದ್ದಾರೆ ಅಲ್ಲಿ. ಇನ್ನೊಂದು ವಿಶೇಷ ಅಂದರೆ ಮೂರನೇ ಮರಾಠ ಯುದ್ಧದ ನಂತರ ಇಲ್ಲೊಂದು ದೇವಸ್ಥಾನದಲ್ಲಿ ಒಂದು ವಜ್ರ ಇತ್ತಂತೆ, ನಸ್ಸಕ್ಕಂಥ ವಜ್ರ. ಆ ವಜ್ರನ ಬ್ರಿಟಿಷರು ತೊಗೊಂಡೋಗಿದ್ದಾರಂತೆ ಆವಾಗಲೇ ಮೂರನೇ ಮರಾಠ ಯುದ್ಧದ ಆದಮೇಲೆ. ಈಗ ಅದು ಅಮೇರಿಕದಾಗ ಇದೆ ಅಂತೆ. ಅದೊಂದು ಸ್ಪೆಷಲ್. ಇಲ್ಲಿ ವಜ್ರ ಇತ್ತಂತೆ ಮುಂಚೆ, ಆ ವಜ್ರ ಈಗಿಲ್ಲ, ನಾವು ಕಳ್ಕೊಂಡಿದ್ದೀವಿ. ಇದು ಆ್ಯಕ್ಚುಲಿ ತೀರ್ಥ ಬರ್ತಾ ಇರೋದು ಇದರಿಂದ, ಗರ್ಭಗುಡಿಯಿಂದ.
ॐ शिव मङ्गलं शिव नाम मंगल।
ಗರ್ಭಗುಡಿಯಿಂದ ಅದು ಮೂರ್ತಿಯನ್ನು ತೊಳೆದಿರುತ್ತಲ್ಲ, ಅದರಿಂದ ನೀರು ಬರ್ತಾ ಇರೋದು ಇದು. ಅವ್ರು ತಗೋತಾ ಇದ್ದಾರೆ ಅಲ್ಲಿ.
गौतमी गंगा तट पावन मंगलम।
गौतमी गंगा तट पावन मंगलम।
ज्योतिर्लिंग बड़ा मन भावन मंगलम।
ज्योतिर्लिंग बड़ा मन भावन मंगलम।
गौतमी गंगा तट पावन मंगलम।
गौतमी गंगा तट पावन मंगलम।
ಇಲ್ಲಿ shiva ಇದೆ, ಇದು ಹಳೇದು ನೋಡಿ. ಇವೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇದು ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಡ್ಯಾಮೇಜ್ ಆಗ್ಬಿಟ್ಟಿದೆ ಇದು ನೋಡಿ. ಇಲ್ಲೆಲ್ಲ ಮಾಡಿರೋದು ಎರಡು ಆನೆಗಳು ಸೇರಿಸಿ ನೋಡಿ. ಇಲ್ಲೆಲ್ಲ ಸೆಂಟ್ರ್ ಇದಿದೆ, ಇದು ಒಡೆದೋಗ್ಬಾರ್ದು ಅಂತ ಕೆತ್ತುವಾಗ ಇದು ಸಪೋರ್ಟ್ಗೆ ಬಿಟ್ಟು ಇದನ್ನು ಫ್ರಂಟಿಂದ ಈ ಥರ ಮಾಡಿದ್ದಾರೆ. ಅದ್ಭುತ ಕೆತ್ತನೆ ಮಾತ್ರ ಇದು, ನೀವು ನೋಡಲೇಬೇಕಾದದ್ದು ಇದು. ಕೃಷ್ಣೇಶ್ವರ temple ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಅದು ಸಹ ಜ್ಯೋತಿರ್ಲಿಂಗನೇ. ಬಟ್ ತ್ರಯಂಬಕೇಶ್ವರ ಮಾತ್ರ ಅದ್ಭುತ temple, ಹೌದಾ? ನೋಡಿ, ಅದ್ಭುತ temple. ಆ ಕೆತ್ತನೆಗಳು ನೋಡಿ, ಹೌದಾ? ಎಷ್ಟು ನೀಟಾಗಿ ಮಾಡಿದ್ದಾರೆ, ಒಂದು ಡ್ಯಾಮೇಜ್ ಆಗಿಲ್ಲ. ಅದು ಡ್ಯಾಮೇಜ್ ಆಗಿಲ್ಲ ಅನ್ನೋದಕ್ಕಿಂತ ಹಾಳು ಮಾಡಿಲ್ಲ ಯಾರು ಬಂದಿಲ್ಲ ಅಷ್ಟೊಂದು. ಬಟ್ ಸೇಫ್ ಆಗಿದೆ ಇಲ್ಲಿ. ನಮ್ಮ ಬೇಲೂರು ಹಳೆಬೀಡು ಥರ ಸೇಫ್ ಆಗಿದೆ ಅದು, ಅಷ್ಟು ಹಾಳು ಮಾಡಿಲ್ಲ ಯಾರು. ನೋಡಿ ಧ್ವಜಸ್ತಂಭ ಸಿಂಗಲ್ ಸ್ಟೋನ್, ಅದು ಒಂದೇ ಕಲ್ಲಲ್ಲಿ ಇದನ್ನು ಸಹ ಮಾಡಿದ್ದಾರೆ, ಏನೋ ದೀಪಗಳನ್ನು ಮಾಡಿದ್ದಾರೆ ಒಂದೇ ಕಲ್ಲಲ್ಲಿ ನೋಡಿ. ಇದು ಸಹ temple ದೆಹಲಿ ಸುಲ್ತಾನಿಂದ ಡ್ಯಾಮೇಜ್ ಆಗಿತ್ತು, ಮತ್ತು ಇದನ್ನ ರೀಬಿಲ್ಡ್ ಮಾಡಿದ್ದಾರೆ. ಯಾರಂದರೆ ಪೇಶ್ವೆ ಬಾಲಾಜಿ ಬಾಜಿರಾವ್ ಅಂತ ಅವರು ಮತ್ತೆ ರೀಬಿಲ್ಡ್ ಮಾಡಿಸಿದ್ದಾರೆ. ಬಟ್ ರೀಬಿಲ್ಡ್ ಮಾಡಿರೋದು ಮಾತ್ರ ಅದ್ಭುತವಾಗಿದೆ, ಸಕ್ಕತ್ತಾಗಿ ಮಾಡಿದ್ದಾರೆ, ಏನೂ ಡ್ಯಾಮೇಜ್ ಎಲ್ಲಿ ಕಾಣಿಸ್ತಾ ಇರೋಂಗೆ.
मंगलम।
Shiva नाम मङ्गलम्।
मङ्गलं त्र्यम्बकं धाम मङ्गलं मङ्गलं त्र्यम्बकं धाम।
ಅಲ್ಲಿ ಯಾವುದೋ ದೇವರಿದೆ, ಆಂಜನೇಯ ನೋಡಿ, ಆಂಜನೇಯ ಇದೆ ನೋಡಿ ಅಲ್ಲಿ. ಅಲ್ಲಿ ಹೋಗಿ ಪೂಜೆ ಮಾಡಿದಾರೆ ಆಂಜನೇಯ ಸ್ವಾಮಿ. ವೀರಾಂಜನೇಯ ಅನ್ಸುತ್ತದ. ವೀರಾಂಜನೇಯ ಕೂತಿರೋದು ಎಲ್ಲೂ ನೋಡೋಕೆ ಸಿಗಲ್ಲ ನಿಮ್ಗೆ. ಆ ಥರ ಕೂತಿರೋ ಆಂಜನೇಯ ನಿಮ್ಗೆಲ್ಲೂ ಸಿಗಲ್ಲ, ಹೌದಾ? ಗದೆ ಹಿಡ್ಕೊಂಡಿರೋದು, ಕೂತಿರೋದು. ಆ್ಯಕ್ಚುಲಿ ಇದು ನಮಗೆ ಟೂ ಹಂಡ್ರೆಡ್ ರುಪೀಸ್ ಎಂಟ್ರಿ ಈ ಕಡೆಯಿಂದ ಬಿಟ್ಟಿದ್ರು. ಅಲ್ಲಿ ಇದು ಇದೆ ಸ್ಕ್ಯಾನರ್, ಅಲ್ಲಿ ಗೇಟ್ ಪಾಸ್ ನೋಡಿಕೊಂಡು ಅಲ್ಲಿಂದ ಈಗ ಬಿಡ್ತಾ ಬಿಡ್ತಾರೆ. ಇದು ಆ್ಯಕ್ಚುಲಿ ಶಾರ್ಟ್ಕಟ್. ಇಲ್ಲಿಂದ ಇಲ್ಲೇ ರೈಟ್ ಟರ್ನ್ ಟರ್ನ್ ಆದ ತಕ್ಷಣ ಗರ್ಭಗುಡಿಗೆ ಎಂಟ್ರಿ. ಅದು ಬಿಟ್ಟರೆ ಅಲ್ಲಿಂದ ಕ್ಯೂ ಬರ್ಬೇಕು. ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಆ್ಯಕ್ಚುಲಿ ಇದೇ ಇಲ್ಲೊಂದಿದೆ, ಇದೇ ಫ್ರೀ ಕ್ಯೂ. ಅದರಲ್ಲೇ ಆ್ಯಕ್ಚುಲಿ ಟೂ ಹಂಡ್ರೆಡ್ ರುಪೀಸ್ದು ಸಮ್ ಟೈಮ್ ಜಾಯಿನ್ ಮಾಡ್ತಾರೆ ರೌಂಡ್ ಹಾಕಿ. ಅದಕ್ಕಿಂತ ಮುಂಚೆ ಒಬ್ಬರು ಬಂದಿದ್ರು, ಅವ್ರು ಹೇಳಿದ್ರು ನಮಗೆ ಈ ಥರ ಶಾರ್ಟ್ಕಟ್ ಬಿಟ್ಟಿಲ್ಲ, ನಮ್ಮದು ಟೂ ಹಂಡ್ರೆಡ್ ರುಪೀಸೇ ಟಿಕೆಟ್ ತೊಗೊಂಡಿದ್ವಿ, ಆದ್ರೆ ಶಾರ್ಟ್ಕಟ್ ಬಿಟ್ಟಿರಲಿಲ್ಲ ಅಂದರೆ. ಹಾಗಾಗಿ ಇವಾಗ ನಮಗೆ ಶಾರ್ಟ್ಕಟ್ ಬಿಟ್ಟಿದ್ರು, ನಮ್ಮ ಪುಣ್ಯ, ನಮಗೆ ಶಾರ್ಟ್ಕಟಾಗಿ ಬಿಟ್ಟಿದ್ದಾರೆ.
मङ्गलं त्र्यम्बकं धाम मङ्गलं मङ्गलं त्र्यम्बकं धाम।
ಪೇಶ್ವೆ ಬಾಲಾಜಿ ಬಾಜಿರಾವ್ ಅಂತ ಇದೆಯಲ್ಲ, ಅವ್ರಿಗೆ ಇನ್ನೊಂದು ಹೆಸರೇ ನಾನಾ ಸಾಹೇಬ್ ಅಂತ. ಅವ್ರು ಆ್ಯಕ್ಚುಲಿ ಹದಿನೇಳನೇ ಸೆಂಚುರಿಯಲ್ಲಿ ಮರಾಠ ಕಿಂಗ್ ಆಗಿದ್ದರು. ಅವರು ಈಗ ಇದನ್ನ ಕಟ್ಟಿದ್ದಾರೆ. ಇವರು ನಾನಾ ಸಾಹೇಬ್ ಅವರು ಈಗೇನು ಫೇಮಸ್ ಛತ್ರಪತಿ ಶಿವಾಜಿ ಅಂತ ಹೇಳ್ತೀವಲ್ಲ, ಮರಾಠ ಕಿಂಗು, ಅದಕ್ಕಿಂತ ಮುಂಚೆನೇ ಇವ್ರು ಕಿಂಗ್ ಆ್ಯಕ್ಚುಲಿ. ಅವ್ರು ಆ್ಯಕ್ಚುಲಿ ಮರ ಛತ್ರಪತಿ ಶಿವಾಜಿ ಬಂದ್ಬಿಟ್ಟು ಹದಿನೇಳು ಹದಿನೆಂಟನೇ ಸೆಂಚುರಿಯಲ್ಲಿ ಬಂದಿರೋದು, ಹದಿನೆಂಟರಲ್ಲಿ. ಬಟ್ ಇವರು ಹದಿನೇಳನೇ ಸೆಂಚುರಿಯಲ್ಲಿ ಕಿಂಗ್ ಆದವರು ಇವರು. ಆ ಟೈಮಲ್ಲಿ ಇದನ್ನು ಕಟ್ಟಿರೋದವರು. ಬಟ್ ಸಖತ್ತಾಗಿ ಕಟ್ಟಿದ್ದಾರೆ, ಎಲ್ಲೂ ನಿಮಗೆ ಬೇಜಾರಾಗೋದಿಲ್ಲ ನೋಡ್ತಾ ಇದ್ದರೆ. ಸಖತ್ತಾಗಿದೆ ಮಾತ್ರ. ಒಂದೊಂದು ಕಲ್ಲುಗಳಲ್ಲೂ ಎಷ್ಟು ಚಿತ್ರಗಳನ್ನು ಬಿಡಿಸ್ತಾರೆ ಅಂದರೆ ಎಷ್ಟು ನೋಡಿದರೂ ಖಾಲಿ ಆಗೋದಿಲ್ಲ, ಅಷ್ಟು ಚಿತ್ರಗಳನ್ನು ಬಿಡಿಸ್ತಾರೆ ಇವರು. ಚಿತ್ರಗಳನ್ನು ಸಹ ನೀಟಾಗಿ ಕೆತ್ತಿದ್ದಾರೆ.
नाम मङ्गलम्।
मङ्गलं त्र्यम्बकं धाम मङ्गलं मङ्गलं त्र्यम्बकं।